ಷೇರು ಮಾರುಕಟ್ಟೆಯಲ್ಲಿ ಒಂದು ಕಂಪನಿಯ ಷೇರ್ ಬೆಲೆ ಇಳಿಯಲಿದೆ ಎಂಬ ಸುದ್ದಿ ಬಂದ ತಕ್ಷಣವೇ ಹೂಡಿಕೆದಾರರು ಆ ಕಂಪನಿಯಿಂದ ತಮ್ಮ ಹಣವನ್ನು ತೆಗೆದುಕೊಳ್ಳುತ್ತಾರೆ. ನಂತರ ಏರಿಕೆ ಆಗುತ್ತದೆ ಎಂದು ನಂಬುವ ಇನ್ನೊಂದು ಕಂಪನಿಯ ಷೇರ್ಗಳಲ್ಲಿ ಆ ಹಣವನ್ನು ಹೂಡುತ್ತಾರೆ. ಆದರೆ ಕೆಲವರು ಇದರ ವಿರುದ್ಧವಾಗಿ ನಡೆದುಕೊಳ್ಳುತ್ತಾರೆ. ಷೇರ್ ಬೆಲೆ ಇಳಿಯುತ್ತಿರುವಾಗಲೇ ಅದನ್ನು ಖರೀದಿಸುತ್ತಾರೆ. ಒಂದು ದಿನ ಮತ್ತೆ ಏರುತ್ತದೆ ಎಂದು ಭಾವಿಸುತ್ತಾರೆ. ಆದರೆ ಆ ಕಂಪನಿಯ ಜೀವನವೇ ಮುಗಿದಿದೆ, ಆ ಷೇರ್ ಮತ್ತೆ ಎಂದಿಗೂ ಏರಿಕೆಯಾಗುವುದಿಲ್ಲ ಎಂದು ನಿಜವಾದ ಅಧಿಕಾರ ಹೊಂದಿರುವವರು ಸ್ಪಷ್ಟವಾಗಿ ಹೇಳಿದರೆ ಅಂಥ ಷೇರ್ಗಳಲ್ಲಿ ಹಣ ಹೂಡುವವರು ಮೂರ್ಖರು. ಇದೇ ರೀತಿಯಲ್ಲಿ ಈ ಹಳೆಯ ಜಗತ್ತು ಖಂಡಿತವಾಗಿಯೂ ನಾಶವಾಗುತ್ತದೆ ಎಂದು ದೇವರು ತಾನೇ ಹೇಳಿದ್ದಾರೆ. ದೇವರು ಹೇಳುವುದು ಎಂದಿಗೂ ಸುಳ್ಳಾಗುವುದಿಲ್ಲ. ಆದ್ದರಿಂದ ಈ ಹಳೆಯ ಜಗತ್ತಿನ ಮೇಲೆ ನಮ್ಮ ಬುದ್ಧಿಯನ್ನು ಬಳಸುವುದಕ್ಕಿಂತ ದೇವರು ನಿರ್ಮಿಸಲಿರುವ ಹೊಸ ಜಗತ್ತಿನ ಮೇಲೆ ನಮ್ಮ ಬುದ್ಧಿಯನ್ನು ಹೂಡುವುದೇ ನಿಜವಾದ ಜ್ಞಾನ. ಹೀಗಾಗಿ ನಾವು ಹೊಸ ಜಗತ್ತಿನ ಬಗ್ಗೆ ಚಿಂತಿಸೋಣ ಮತ್ತು ಹಳೆಯ ಜಗತ್ತನ್ನು.